ಹಾಯ್ ಹಲೋ ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲರೂ? Mr&Mrs Madhu Vlogsಗೆ ತಮ್ಮೆಲ್ಲರಿಗೂ ಹಾರ್ಟ್ಲಿ welcome. ಇವತ್ತು ಈ ವಿಡಿಯೋ ಮಾಡೋ ಉದ್ದೇಶ ಈಗಾಗಲೇ ನಾನು ತಮ್ಮಲ್ಲಿ ಹಾಕಿದ್ದೀನಿ. ಇದು ನನ್ನ ಕೊನೆಯ ವಿಡಿಯೋ, ಯೂಟ್ಯೂಬ್ನಲ್ಲಿ ಕೊನೆಯ ವಿಡಿಯೋ. ಕೊನೆಯ ವಿಡಿಯೋ ಅಂದಿದ ತಕ್ಷಣ ಏನು ಗಾಬರಿ ಬೀಳೋದು ಅಂತ ವಿಷಯ ಅಲ್ಲ ಇದು. ಈ ವರ್ಷದಲ್ಲಿ ಕೊನೆಯ ವಿಡಿಯೋ, 2024ರಲ್ಲಿ ಲಾಸ್ಟ್ ವಿಡಿಯೋ ಇದು. ನಿಮ್ಮೆಲ್ಲರ ಮುಂದೆ ಬರಬೇಕು ಅಂತ ಸುಮ್ಮನೆ ಕ್ಯಾಶುಯಲ್ ಆಗಿ ಈಗಲೇ ಹೀಗೆ ಮಾತಾಡೋಣ ಅಂತ ಕ್ಯಾಶುಯಲ್ ಆಗಿ. ಸೊ ಏನಾಗಿದೆ ಅಂದರೆ, ಈ ಒಂದು 2024 ಹೋಗಿ ಇನ್ನೇನು ಕೆಲವೇ ಕೆಲವು ಗಂಟೆ ಇದೆ, ಅದು 2025 ಬರುತ್ತೆ. ಸೊ ನಾವು ಯಾವ ರೀತಿಯಾಗಿ ಅದನ್ನ ಸ್ವೀಕರಿಸ್ಕೊಳ್ತಾ ಇದ್ದೀವಿ, 2025ನ್ನು ಯಾವ ರೀತಿ ಬರಮಾಡ್ಕೊಳ್ತಾ ಇದ್ದೀವಿ, ಜಸ್ಟ್ ಹೀಗೆ ಅದರ ವಿಷಯವಾಗಿ ಮಾತಾಡೋಣ. ತುಂಬಾ ಯೂಸ್ಫುಲ್ ಆಗುತ್ತೆ ಈ ವಿಡಿಯೋ ಅಂತ ನಾನು ನೆನೆಸ್ತೀನಿ. ಎಲ್ಲರೂ ಕೂಡ ಈ ಒಂದು ವಿಡಿಯೋನ ದಯವಿಟ್ಟು ನೋಡಿ, ಕೊನೆಯವರೆಗೂ ನೋಡಿ, ಸ್ಕಿಪ್ ಮಾಡಕ್ ಹೋಗ್ಬೇಡಿ. ಕೆಲವೊಂದು ವಿಚಾರಗಳನ್ನ ನಾವೇ ತಿಳ್ಕೊಂಡಾಗುತ್ತೆ. ನೋಡಿ, ಪ್ರತಿ ವರ್ಷ ಕೂಡ ಈ ವರ್ಷದಿಂದ ನಾನು ಡ್ರಿಂಕ್ಸ್ ಮಾಡೋಲ್ಲ. ಈ ವರ್ಷದಿಂದ ಇವತ್ತೇ ಲಾಸ್ಟು 31st, ನಾಳೆಯಿಂದ ಏನು ಸ್ಮೋಕ್ ಮಾಡಲ್ಲ, ಇವತ್ತೇ ಲಾಸ್ಟು. ನಾಳೆಯಿಂದ ಗುಟ್ಕಾ ಹಾಕೋಲ್ಲ, ಮತ್ತೆ ನಾಳೆಯಿಂದ ಇವತ್ತೆಲ್ಲ ಲಾಸ್ಟು, ಬೇರೆ ಯಾವ ಕೆಟ್ಟ ಕೆಲಸ ಮಾಡಲ್ಲ. ಪ್ರತಿ ವರ್ಷ ಕೂಡ ಇದನ್ನೇ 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 ಹೇಳ್ಕೊಂಡು ಬರ್ತಾನೆ ಇದ್ದೀವಿ. ಏನ್ ಚೇಂಜ್ ಆಗುತ್ತೆ ಗೊತ್ತಾ? ಹಾಗಂತ ನಾವು ಎಲ್ಲ ಮಾಡ್ತಿದೀವಿ ಅಂತಲ್ಲ. ಅನೇಕರು ತುಂಬಾ ಜನ ಇದನ್ನ ಅಂದ್ರೆ ಪ್ರಾಮಿಸ್ನ ಮಾಡಿ ಅದರಿಂದ ಹೇಗೆ ಅವರನ್ನೇ ಅವರು ವಂಚಿಸ್ಕೊಳ್ತಾ ಇದ್ರು ಅಂತ ಹೇಳ್ತಾ ಇದ್ದೀನಿ. 2024ಕ್ಕೂ 2025ಕ್ಕೂ ಏನು ವ್ಯತ್ಯಾಸ? ಹಾಗಾದ್ರೆ ವ್ಯತ್ಯಾಸ ಏನಿಲ್ಲ, ಕ್ಯಾಲೆಂಡರ್ ಚೇಂಜ್ ಆಗುತ್ತಷ್ಟೇ. ಹಾಗಾದ್ರೆ ಕ್ಯಾಲೆಂಡ್ರು ಇಸ್ವಿ ಚೇಂಜ್ ಆಗುತ್ತೆ, ಅದೇ ಜನವರಿ ಬರ್ತದೆ, ಅದೇ ಡೇಟ್ 1, ಅದೇ ವಾರಗಳಲ್ಲಿ ಯಾವುದೋ ಒಂದು ವಾರ, ಬುಧವಾರ, ಗುರುವಾರ, ಶುಕ್ರವಾರ, ಈ ತರ ಯಾವುದೋ ಒಂದು ವಾರ 1ನೇ ತಾರೀಕು ಜನವರಿ 1 ಬರ್ತಾ ಇರ್ತದೆ. ನಾಳೆ ಯಾವುದು ಬುಧವಾರ. ಓಕೆ, ಈ ಒಂದು ಡೇಟ್ ಬರುತ್ತೆ ಮತ್ತೆ ಹೋಗುತ್ತೆ. ಹಾಗಾದ್ರೆ ನಮ್ಮ ಪ್ರಾಮಿಸ್ಗಳು ಏನಾಗ್ತಾ ಇದೆ? ಒಂದು ಸಲ 2023ನೇ ಇಸ್ವಿಯ ಡಿಸೆಂಬರ್ ತಿಂಗಳಿನ ಇದೇ ದಿವಸ, ಅಂದ್ರೆ ಡಿಸೆಂಬರ್ 31ನೇ ತಾರೀಕು ಏನನ್ನ ನೀವು ಪ್ರಾಮಿಸ್ ಮಾಡಿದ್ರ ಒಂದು ವರ್ಷದ ಹಿಂದೆ ಅನ್ನೋದನ್ನ ದಯವಿಟ್ಟು ಒಂದು ಸಲ ನೆನಪು ಮಾಡ್ಕೊಳ್ಳಿ, ಜ್ಞಾಪಕ ಮಾಡ್ಕೊಳ್ಳಿ ಅಷ್ಟೇ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ಒಂದು 2023ನೇ ಇಸ್ವಿಯಲ್ಲಿ ಮಾಡಿದಂತ ಒಂದು ದೇವ್ರ ಹತ್ರ ಆಗಿರ್ಬೋದು, ಅಥವಾ ನಿಮ್ಮ ಫ್ರೆಂಡ್ಸ್ ಹತ್ರ ಆಗಿರ್ಬೋದು, ಅಥವಾ ನಿಮ್ಮ ತಂದೆ ಪೇರೆಂಟ್ಸ್, ತಂದೆ ತಾಯಿಗಳಾಗಿರ್ಬೋದು, ಯಾರು ನಿಮ್ಮ ಹೆಂಡತಿ ಮಕ್ಕಳು ಯಾರ ಮುಂದೆ ಆದ್ರೂ ನೀವು ಮಾಡ್ಕೊಂಡಂತ ಒಂದು ಒಡಂಬಡಿಕೆ, ಅಂದ್ರೆ ನೀವು ಮಾಡ್ಕೊಂಡಂತ ಕೊಟ್ಟಂತ ಭಾಷೆ, ಪ್ರಮಾಣ, ಆಣೆ ಏನಾದ್ರೂ ಹೇಳ್ಬೋದು. ಅದನ್ನ ನೀವು ಇವತ್ತು ನೆರವೇರಿಸಿ ನಿಂತಿದ್ದೀರಾ? ನೆರವೇರಿಸಿದ್ರೆ ತುಂಬಾ ಸಂತೋಷ. ಅದ್ರಲ್ಲಿ ನೆರವೇರಿಸಿರೋ ನನ್ನ ಪ್ರಕಾರ 1% ಇಲ್ಲ ಅನ್ಸುತ್ತೆ, 1-2%. ಎಲ್ಲಾದ್ರಲ್ಲೂ ಮನುಷ್ಯ ಬಿದ್ದೋಗ್ತಿರ್ತಾನೆ. ಯಾರು ಕೂಡ ಅದನ್ನ ನೆರವೇರಿಸಿ ಎಸ್ ನಾನು ಸಕ್ಸಸ್ ಮಾಡಿದೆ ಅನ್ನೋದು ತುಂಬಾನೇ ವಿರಳ ಆಗ್ಬಿಟ್ಟಿದೆ, ಎಲ್ಲಾ ಕಡೆ ಕಾಮನ್ ಆಗ್ಬಿಟ್ಟಿದೆ. ಹಾಗಾದ್ರೆ ನಾವು ಯಾತಕ್ಕೋಸ್ಕರ ಮಾಡಬೇಕು? ಆಕ್ಚುಲಿ ಫಸ್ಟ್ ಆಫ್ ಆಲ್ ನಾವು ಈ ಒಂದು ಡಿಸೆಂಬರ್ 31ನ್ನ ನಾವು ಬರ ಮಾಡ್ಕೊಳ್ಳುವಂತ ರೀತಿನೇ ಸರಿ ಇಲ್ಲ. ಏನ್ ಮಾಡ್ತೀವಿ? ತಿಂದು ಕುಡಿದು ಎಂಜಾಯ್ ಮಾಡಿ, light off MG Road, light on, 12 ಗಂಟೆ ಆಗಿದ ತಕ್ಷಣ ಹೊಸ ವರ್ಷ ನಿಮ್ದು. ಆಕಾಶದಲ್ಲಿ ಏನು ಬದಲಾವಣೆ ಇಲ್ಲ, ಭೂಮಿಲಿ ಯಾವುದೇ ರೀತಿ ಏನು ಬದಲಾವಣೆ ಇಲ್ಲ. ಬದಲಾವಣೆ ಆಗ್ತಿದೆ ಅಂತ ನಾವು ಅಂದ್ಕೊಂಡು ಮೂಡರ ರೀತಿಯಲ್ಲಿ ನಾವು ಚೇಂಜ್ ಆಗ್ತಾ ಇದೀವಿ ಅಷ್ಟೇ. ಅದೇ ಚೆನ್ನಾಗಿ ಹೋಗಿ ಡ್ರಿಂಕ್ಸ್ ಪಾರ್ಟಿ ಮಾಡಿ, ಎಂಜಾಯ್ ಮಾಡಿ, ಖುಷಿ ಮಾಡಿ, ಇದು ಹೊಸ ವರ್ಷವನ್ನು ಬರಮಾಡಿಕೊಳ್ಳುವ ರೀತಿ. ಹಾಗಾದ್ರೆ ಯಾವ ರೀತಿಯಾಗಿ ನಾವು ಹೊಸ ವರ್ಷವನ್ನ ಬರಮಾಡ್ಕೊಳ್ತೀವಿ, ಯಾವ ರೀತಿಯಾಗಿ ಅದನ್ನ ಸೆಲೆಬ್ರೇಟ್ ಮಾಡ್ತೀವಿ? ಮತ್ತೆ ಬೆಳಿಗ್ಗೆ ಎದ್ದು ನೋಡಿದ್ರೆ ಆಯ್ತು, ನಾಳೆಯಿಂದ ಸೂಪರ್ ಆಗಿ ಸ್ಟ್ರಾಂಗ್ ಆಗಿ ಎಲ್ಲ ಬಿಟ್ಬಿಟ್ಟಿದ್ದೀನಿ, ನಾನು ಹೊಸ ಮನುಷ್ಯ. ಬೆಳಿಗ್ಗೆ ಎದ್ದಿದ ತಕ್ಷಣ ಫುಲ್ಲು ಸ್ನಾನ ಮಾಡಿ ಫ್ರೆಶ್ ಆಗಿ ಅಲ್ಗಿಲ್ಲೆಲ್ಲ ಬ್ರಷ್ ಮಾಡಿ, ವಾಸನೆ ಎಲ್ಲ ಹೋಗ್ಬೇಕಲ್ಲ, ಕುಡ್ದಿರೋದು, ಸಿಗರೇಟ್ ಸೇದಿರೋದು, ಗುಟ್ಕಾಕಿ ಏನೇನ್ ಮಾಡಿರ್ತೀವೋ ಎಲ್ಲ ಹೋಗ್ಬೇಕಲ್ಲ, ಎಲ್ಲ ಸ್ನಾನ ಮಾಡಿ ಫ್ರೆಶ್ ಆಗಿ ದೇವರ ಸನ್ನಿಧಾನಕ್ಕೆ ಹೋಗಿ ಪ್ರಾರ್ಥನೆಗಳನ್ನ ಮಾಡಿ ಇವತ್ತಿಂದ ಎಲ್ಲ ಬಿಟ್ಬಿಡ್ತೀನಿ ಅಂತ ಹೇಳಿ ಎಷ್ಟು ದಿನ ಆಗಿರುತ್ತೆ? ಒಂದು ದಿನ, 2 ದಿನ, ಒಂದು ವಾರ, 2 ವಾರ, ಒಂದು ತಿಂಗಳು, 2 ತಿಂಗಳು, ಎಲ್ಲ ಮ್ಯಾಕ್ಸಿಮಮ್ ಅಷ್ಟೇ. ತುಂಬಾ ಸ್ಟ್ರಾಂಗ್ ಆಗಿ ಮಾಡ್ತೀವಿ ಇನ್ನು 2-3 ತಿಂಗಳು. ಆದ್ರೆ ಕೊನೆಗೆ ಅದೇ ಡಿಸೆಂಬರ್ 2024 ಡಿಸೆಂಬರ್ 31ನೇ ತಾರೀಕು, ಕ್ಷಮಿಸಿ, 2025 ಡಿಸೆಂಬರ್ 31ನೇ ತಾರೀಕು ಮತ್ತೆ ಇವತ್ತಿನ ದಿವಸ ನೆನ್ಸ್ಕೊಳ್ಳಿ. ಅದೇ ಒಂದು ವರ್ಷ ಆದ್ಮೇಲೆ ಅಲ್ಲೇ ನಿಂತಿರ್ತೀವಿ. ಅದೇ 2026ರನ್ನ ನಾವು ಬರಮಾಡ್ಕೊಳ್ಳಿಕ್ಕೆ ಕಾಯ್ತಾ ಇರ್ತೀವಿ. ಮತ್ತೆ ಅದೇ ಆಣೆ, ಅದೇ ಪ್ರಮಾಣ, ಅದೇ ಕೆಲಸಗಳು, ಯಾವುದೂ ಕೂಡ ಬದಲಾಗೋದಿಲ್ಲ ಈ ಜಾಗದಲ್ಲಿ. ಯಾವುದೋ ಒಂದು ಎಂಜಾಯ್ ಮಾಡೋದಕ್ಕೆ ಸುಮ್ಮನೆ ಒಂದು ಕಾರಣ ಬೇಕು. ಆ ಕಾರಣ ಪ್ರತಿ ವರ್ಷವೂ ಬರ್ತಾ ಇರುತ್ತೆ. ಹೊರಗಿನ ಜನ ಅನೇಕರು ಏನ್ ಹೇಳ್ತಾರೆ ಗೊತ್ತಾ, ಇದು ಡಿಸೆಂಬರ್ 31, ಇದಕ್ಕೆ ಒಂದು ದಿನ ಫಿಕ್ಸ್ ಮಾಡ್ಬಿಟ್ಟಿರ್ತಾರೆ. ಯಾಕೆಂದ್ರೆ ಎಲ್ಲದಕ್ಕೂ ಒಂದೊಂದು ದಿನ ಇದೆ, ಕುಡುಕ್ರಿಗೂ ಒಂದ್ ದಿನ ಬೇಡವಾ ಅಂತ ಡಿಸೆಂಬರ್ 31 ಅದೊಂದು ಮೀಮ್ಸ್ಗಳು ಹಾಕೊಂಡು ಕಾಮಿಡಿ ಹಾಕೊಂಡು ಕುಡುಕರ ದಿನಾಚರಣೆ ಅಂತ ಆಚರಿಸ್ಕೊಳ್ತಾ ಇದ್ದಾರೆ. ಇದೆಲ್ಲ ನಮ್ಮ ಒಂದು ನಿಜವಾಗಿಯೂ ನಮ್ಮ ಸಂಸ್ಕೃತಿಯಲ್ಲಿ ಬೆಳೆದು ಬಂದಂತಹ ದಿನ ಖಂಡಿತ ಇಲ್ಲ. ಅನೇಕರು ಯಾವ ರೀತಿಯಾಗಿ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ, ಇದೇ ರೀತಿಯಾಗಿ, ಬೇರೆ ಏನೂ ಇಲ್ಲ. ಬರೀ ತಿನ್ನು ಕುಡಿ, ಆ ಒಂದು ಎಂಜಾಯ್ ಮಾಡು, ಕೇಕ್ ತಿನ್ನು. ಆ ಕೇಕ್ ನೋಡ್ಬೇಕು ಒಂದು ವರ್ಷದಲ್ಲಿ. ಅವಾಗ ತುಂಬಾ ವರ್ಷಗಳಿಂದ ನಾವು ಹೋಗಿದ್ದು, ಎಲ್ಲ ಒಂದೊಂದು ಕೇಕ್ ಕಟ್ ಮಾಡಿದ್ದಾರೆ. ಆ ಒಂದು ಕೇಕ್ ಬೆಳಿಗ್ಗೆ ಎದ್ರೆ ಎಲ್ಲ ರೋಡಲ್ಲಿ ಇಟ್ಟಾಡ್ತಾ ಇದೆ. ರೋಡಲ್ಲಿ ಪೀಸು, ಒಂದು ಪೀಸ್ ಎರಡು ಪೀಸು, ಈಗ ಒಂದು 5 ಜನ ಹೋಗ್ತೀರಾ ಅನ್ಕೊಳ್ಳಿ ಫ್ರೆಂಡ್ಸು, ಎಲ್ಲ ಕಟ್ ಮಾಡ್ತೀರಾ, ಎಷ್ಟು ತಿಂತೀರಾ ಒಂದೊಂದು ಪೀಸು? ಯಾಕೆ ಜಾಸ್ತಿ ತಿಂದ್ರೆ ಮತ್ತೆ ಅವೆಲ್ಲ ಡ್ರಿಂಕ್ಸು ಅದು ಇದು ತಿಂದು ಎಷ್ಟೆಲ್ಲ ಇರುತ್ತಲ್ಲ ಕೆಲಸಗಳು, ಅದೆಲ್ಲ ಮಾಡೋಕ್ಕಲ್ಲ. ಸುಮ್ಮನೆ ಒಂದು ಪೀಸ್ ಬಾಯಿಗೆ ಇಕ್ಕೊಳ್ಳೋದು. ಯಾಕೆ ಹೊಸ ವರ್ಷವನ್ನ ನಾವು ಬರ್ಮಾಡ್ಕೊಳ್ತಾ ಇದೀವಿ ಅನ್ನೋ ಒಂದು ಸಂತೋಷಕ್ಕೆ ಬೆಳಿಗ್ಗೆ ಎದ್ರೆ ಅದೇ ಕ್ಲೀನ್ ಮಾಡೋದು, ಕಸ ಗುಡಿಸ್ತಾ ಇರ್ತಾರೆ. ಎಷ್ಟು ವೇಸ್ಟ್ ಮನಿ, ಎಷ್ಟು ದುಡ್ಡು ವೇಸ್ಟು, ಎಷ್ಟು ಫುಡ್ ವೇಸ್ಟ್ ಅಲ್ವಾ? ಅನೇಕರು ಕೊಡೋಕ್ಕಾಗ್ತಾ ಇಲ್ಲ ನಮ್ಮ ಕೈಲಿ, ಬಟ್ ವೇಸ್ಟ್ ಮಾಡೋದ್ರಲ್ಲಿ ನಂಬರ್ 1 ಇರ್ತೀವಿ. ಡಿಯರ್ ಫ್ರೆಂಡ್ಸ್, ಇವತ್ತಿನ ದಿನ ಸುಮ್ಮನೆ ಇವತ್ತಿನಿಂದ ಬಿಟ್ಬಿಡ್ತೀವಿ ಅನ್ನೋದಕ್ಕೆ ಒಂದು ಗುರುತು. ನಾನು ಯೋಚನೆ ಮಾಡಿದೆ, ಅನೇಕ ಮಾಡಿದೀವಿ ನಾವು, ಇಲ್ಲ ಅಂತಲ್ಲ, ತುಂಬಾ ಮಾಡಿದೀವಿ. ಇವತ್ತಿನಿಂದ ಬಿಡ್ತೀವಿ ಅನ್ನೋದಕ್ಕಿಂತ ಈ ಕ್ಷಣದಿಂದ ಬಿಡ್ತೀನಿ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಡಿಸೆಂಬರ್ 31 ಮುಗಿಸೇ ಯಾಕೆ ಬಿಡ್ಬೇಕು? ಇವತ್ತೇ ಈಗ ಸಾಯಂಕಾಲ ಎಷ್ಟು, ಒಂದು 5 ಗಂಟೆ ಆಗಿದೆ, 5 ಗಂಟೆ ಬಿಟ್ಬಿಡಿ. ಬಿಟ್ಬಿಡ್ಬೇಕು ಅನ್ನೋದಾದ್ರೆ ಮನ್ಸಿಂದ ಈ ಕ್ಷಣದಲ್ಲೇ ಬಿಟ್ಬಿಡ್ಬೇಕಲ್ವಾ? ಯಾವುದನ್ನ ನಾವು ಬಿಡ್ತಾ ಇದೀವಿ, ಯಾವುದನ್ನ ಒಳಗಡೆ ತಗೊಂತಾ ಇದೀವಿ, ಅದೆಷ್ಟು ದಿನ ಇರೋದಿಲ್ಲ. ಮತ್ತೆ ಒಂದು ನಿದ್ದೆ ಮಾಡಿ ಒಂದು ದಿನ ಆದ್ಮೇಲೆ ಮತ್ತೆ ಅದೇ ಒಂದು ಕೆಲ್ಸಗಳು, ಅದೇ ಒಂದು ಟೆನ್ಷನ್, ಅದೇ ಒಂದು ಕುಡಿತ, ಇದೇ ಒಂದು ಮೋಜಿನಲ್ಲಿ ಹೋಗ್ತಾ ಇದೀವಿ. ಹಾಗಾದ್ರೆ ಕುಡಿಯಲ್ವಾ ತಿನ್ನೋ ಇದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಬಟ್ ಯಾವ ರೀತಿಯಾಗಿ ನಾವು ಹೊಸ ವರ್ಷ ಅಂತ ಹೇಳಿ ಯಾವುದನ್ನ ನಾವು ಬರಮಾಡ್ಕೊಳ್ತೀವ, ಯಾವ ರೀತಿಯಾಗಿ ಬರಮಾಡ್ಕೊಳ್ತಾ ಇದೀವೋ, ಸುಮ್ನೆ ಪ್ರಮಾಣಗಳನ್ನ ಮಾಡ್ತಾ ಇದೀವೋ, ಅದಕ್ಕೆಲ್ಲ ಒಂದು ಜ್ಞಾನದಿಂದ ಒಂದು ಯೋಚನೆ ಮಾಡಿ ಮಾಡೋಣ ಅಂತ ನಾನು ಹೇಳ್ತಾ ಇದ್ದೀನಿ. ಎನಿವೆ, ಹಳೆ ಕ್ಯಾಲೆಂಡರ್ ಹೋಯ್ತು, ಹೊಸ ಕ್ಯಾಲೆಂಡರ್ ಬಂತು. ಆ ಹೊಸ ಕ್ಯಾಲೆಂಡರ್ 2025 ಜನವರಿ 1ನೇ ತಾರೀಕು ನಾಳೆ ಹೊಸ ವರ್ಷದ ಶುಭಾಶಯಗಳು ಅಡ್ವಾನ್ಸ್ ಆಗಿ. ಇವತ್ತು ಡಿಸೆಂಬರ್ 31 ಕುಡುಕರ ದಿನದ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.